ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ Karunada Gharjane news.
ಅಸ್ಸಲಾಮು ಅಲೈಕುಮ್ ಎಲ್ಲರಿಗೂ. ಎಲ್ಲ ಗದಗ ಬೆಟಗೇರಿ ಜನತೆಗೆ ಈ ಮೂಲಕ ತಿಳಿಯಪಡಿಸೋದೇನೆಂದರೆ, ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೊಂದರಂದು ಇಪ್ಪತ್ತೈದರಂದು ನಾವು ಈ ಅಂಜುಮನ್ ಇಸ್ಲಾಂ ಗದಗ ಬೆಟಗೇರಿ ವಕ್ಫ್ ಸಂಸ್ಥೆಯ ಚುನಾವಣೆ ಮಾಡಲಿಕ್ಕೆ ಅಧಿಸೂಚನೆಯನ್ನು ಹೊರಡಿಸಿದ್ವಿ, ನೋಟಿಫಿಕೇಷನ್. ಇದರ ಪೂರ್ವದಲ್ಲಿ ನಾವು ಇನ್ನೊಂದು ನೋಟಿಫಿಕೇಷನ್ ಹೊರಡಿಸಿ ಎನ್ರೋಲ್ಮೆಂಟ್ ಪ್ರೊಸೆಸನ್ನು, ಸದಸ್ಯರ ನೋಂದಣಿ ಪ್ರಕ್ರಿಯೆಯನ್ನು ಮಾಡಿಕೊಂಡಿದ್ವಿ. ಅದೇ ರೀತಿ ನಮ್ಮಲ್ಲಿ ಎರಡು ಸಾವಿರದ ಆರು ಸಾರಿ ಆರು ಸಾವಿರದ ಎರಡುನೂರು ಅಧಿಕೃತ ಸದಸ್ಯರು ಈ ಅಂಜುಮನ್ ಇಸ್ಲಾಂ ಗದಗ ಗದಗ ಬೆಟಗೇರಿ ಕಮಿಟಿಗೆ ನೋಂದಾಯಿಸಿಕೊಂಡಿರ್ತಾರೆ. ಈಗ ಅದೇ ರೀತಿ ನಾವು ನಿನ್ನೆ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಎಲೆಕ್ಷನ್ ಎಲೆಕ್ಷನ್ ಮಾಡೋಣ ಅಂಥೇಳಿ ನೋಟಿಫಿಕೇಷನ್ ಇಶ್ಯೂ ಮಾಡಿದ್ವಿ. ಈ ಸೋಮವಾರದಿಂದ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ನಾವು ನಾಮಿನೇಷನ್ ಸ್ಟಾರ್ಟ್ ಮಾಡ್ತೀವಿ ಅಂಥೇಳಿ ನಾವು ನೋಟಿಫಿಕೇಷನ್ ಹಾಕಿದ್ವಿ. ಅದೇ ರೀತಿ ಎಲ್ಲ ಗದಗ ಬೆಟಗೇರಿಯ ಮ ಮಸೀದಿಗಳಿಗೆ ನಾವು ಎಲಾನ್ನಾಮವನ್ನು ಕಳಿಸ್ಕೊಟ್ಟಿದ್ವಿ. ಸ್ವಲ್ಪ ಸಮಯದ ಅಭಾವ ಇರೋ ಕಾರಣ ಸ್ವಲ್ಪ ಮಸೀದಿಯಲ್ಲಿ ತಲುಪಲಿಕ್ಕೆ ನಮಗೆ ಆಗಲಿಲ್ಲ, ಅದನ್ನು ನಾವು ಒಪ್ಕೊಳ್ತೀವಿ. ಆಮೇಲೆ ಇನ್ನೊಂದು ಸ್ವಲ್ಪ ಈಗ ಎಲ್ಲ ಗದಗ ಬೆಟಗೇರಿ ಜನರಿಗೆ ಇದರ ಬಗ್ಗೆ ತಿಳುವಳಿಕೆ ಕಡಿಮೆ ಇದೆ, ಅದು ಆಯಿತು. ಆಮೇಲೆ ನಮ್ಮಲ್ಲಿ ಈ ಸದಸ್ಯರ ಕಾರ್ಡ್ಗಳು ಭಾಳ ಇನ್ನೂ ಪೆಂಡಿಂಗ್ ಇದ್ದಾವೆ. ಅದು ಆಮೇಲೆ ಇನ್ನೂ ಸಾಕಷ್ಟು ಕಾರಣಗಳಿಂದ ನಾವು ಇದನ್ನು ನಿನ್ನೆ ಮಾಡಿದ್ದ ಅಧಿಸೂಚನೆಯನ್ನು ನಾವು ಮರಳಿ ಪಡಿತ ತಗೊಳ್ತಿದ್ದೇವೆ, ರೀಕಾಲ್ ಮಾಡ್ತಿದ್ದೇವೆ. ಇದರ ಅರ್ಥ ಏನು? ಇದರ ಅರ್ಥ ಎಲೆಕ್ಷನ್ ಮಾಡೋದಿಲ್ಲ ಅಂತಲ್ಲ, ಎಲೆಕ್ಷನ್ ಮಾಡ್ತೀವಿ. ಎಲ್ಲರ ಎಲ್ಲರ ಅಭಿಪ್ರಾಯ, ಎಲ್ಲರ ಸಲಹೆ ಸೂಚನೆಗಳನ್ನು ಪಡೆದು ಇನ್ನೊಂದು ಸತ ನಾವು ಇದ್ರ ಬಗ್ಗೆ ನೋಟಿಫಿಕೇಷನ್ ಹಾಕ್ತೇನೆ, ನೋಟಿಫಿಕೇಷನ್ ಹಾಕಿ ಎಲೆಕ್ಷನ್ ಮಾಡ್ತೀನಿ ಅಂತ ಈ ಮೂಲಕ ತಮ್ಮೆಲ್ಲರಿಗೂ ತಿಳಿಯಪಡಿಸ್ತೇನೆ. ನಮಸ್ಕಾರ.